ಎಲ್ಲ ಕಡೆ ಬರ್ತಾ ಇದ್ದಾವೆ. ಆದ್ರೆ ಸ್ಥಳೀಯವಾಗಿ ಯಾವುದಾದ್ರೂ ಒಂದು ಪ್ರಕರಣ ದಾಖಲೆ ಮಾಡಿ ಕೊಟ್ರೆ ಪೊಲೀಸ್ನವರು ಕೂಡ ಇಲ್ಲಿ ಅದನ್ನ ಪ್ರಕರಣನ ತಗೊಳ್ತಾ ಇಲ್ಲ. ತಗೊಳ್ಳೋದು ಅಂತ ಹೇಳಿದ್ರೆ ಇವತ್ತು ನಾನು ನನ್ನೇ ಉದಾಹರಣೆ, 1ನೇ ತಾರೀಕಿಗೆ ಕಂಪ್ಲೇಂಟ್ ಕೊಟ್ಟಿರೋದು, ಇವತ್ತು 11ನೇ ತಾರೀಕು ಆದ್ರೂ ಕೂಡ ಪೊಲೀಸರು ಕರೆದು ವಿಚಾರಣೆ ಮಾಡ್ತಾ ಇಲ್ಲ. ಇಲ್ಲಿ ಮೈಕ್ರೋ ಫೈನಾನ್ಸ್ಗಳಿಗೆ, ಈ ಫೈನಾನ್ಸ್ ಕಂಪ್ನಿಗಳಿಗೆ, ದೊಡ್ಡ ದೊಡ್ಡ ಈ ಲೇವಾದೇವಿ ಮಾಡೋರಿಗೆ ಇಲ್ಲಿ ಪೊಲೀಸವರು ಕೂಡ ಶಾಮೀಲಾಗಿದ್ದಾರೆ. ನನಗೆ ಏನೋ ಅಷ್ಟಿಷ್ಟು ಒಂದಿಷ್ಟು ಪ್ರಜ್ಞೆ ಇದೆ. ನಾನು ಇವತ್ತು ಪೊಲೀಸರು ತಗೊಂಡಿಲ್ಲ ಅಂದ್ರೆ ನಾಳೆ ಕೋರ್ಟಲ್ಲೂ ಕೂಡ ಪ್ರಕರಣ ದಾಖಲು ಮಾಡ್ತಾ ಇದ್ದೀನಿ. ಆದ್ರೆ ಇಲ್ಲಿ ಜನಸಾಮಾನ್ಯರು ಪಾಪ ಎಲ್ಲಿಗೆ ಹೋಗ್ತಾರೆ? ನಾನು ಇವತ್ತೇನೋ ಇದಿತ್ತು SP ಅವ್ರಿಗೂ ಹೋಗಿದ್ದೀನಿ. SP ಅವ್ರ ಗಮನಕ್ಕೆ ತಂದ್ರು ಕೂಡ ಇಲ್ಲಿ ಪೊಲೀಸ್ನವರು ಪ್ರಕರಣದ ಇನ್ನೂ ಕರೆದು ಅವರು ಇಲ್ಲಿ ವಿಚಾರಣೆ ಮಾಡಿಲ್ಲ. ಇಲ್ಲಿ ಒಂದು ಪೊಲೀಸ್ ವ್ಯವಸ್ಥೆ ಸರಿ ಆದ್ರೆ ಇಲ್ಲಿ ಎಲ್ಲಾ ವ್ಯವಸ್ಥೆಗಳು ಸರಿ ಆಗುತ್ತೆ. ಇವತ್ತು ರಾಜ್ಯಪಾಲರು ಒಂದು ಕಾರಣ ಕೊಟ್ಟಿದ್ದಾರೆ, RBI ಸಾಕಷ್ಟು ನಿಯಮಗಳಿದಾವೆ, ಆ ನಿಯಮಗಳನ್ನು ಅನುಸರಿಸಿದ್ರೆ ಸಾಕಷ್ಟು ಬದಲಾವಣೆಗಳಾಗ್ತವೆ ಅಂತ ಹೇಳಿ. ಇಲ್ಲಿ ಉದಾಹರಣೆ ನಾನೇ ಈಗ ಹೇಳಿದ್ನಲ್ಲ, ಒಂದು ಕೇಸ್ ಕೊಟ್ಟು 11 ದಿವಸ ಆದ್ರೂ ಕೂಡ CC ಕ್ಯಾಮ್ರಾಕ್ಕೆ ರೆಕಾರ್ಡ್ ಇದೆ. ಇದು ರೆಗ್ಯುಲರ್ ಆಗಿ ಅಮೌಂಟ್ ಕೊಡ್ತಾ ಇದ್ದೀನಿ. 5ನೇ ತಾರೀಕಿಗೆ ಅಮೌಂಟ್ ಅನ್ನು ಕಟ್ಟಬೇಕು. ಇವ್ನು 1ನೇ ತಾರೀಕಿಗೆ 4 ಜನರ ಎದುರುಗಡೆ ಬಂದು ನಿಮ್ಮ ಅಕೌಂಟ್ ಅಲ್ಲಿ ಹಣ ಇಡಬೇಕು ಅಂತ ಹೇಳಿ 4 ಜನರು ಎದುರುಗಡೆ ಬಂದು ಹೇಳೋಗ್ತಾನೆ. ಅವತ್ತು ಆ 4 ಜನರ ಎದುರುಗಡೆ ನನಗೆ ಬಿಸ್ನೆಸ್ ಕೂಡ ಲಾಸ್ ಆಗಿದೆ. ಈ ವಿಚಾರವಾಗಿ ಸಾಗರ ಪೊಲೀಸ್ ಠಾಣೆಯಲ್ಲಿ ನಾನು ಪ್ರಕರಣ ಕೊಟ್ರೆ ಇದುವರೆಗೂ ವಿಚಾರಣೆ ಮಾಡಿಲ್ಲ. ಇಲ್ಲಿ ಮೊದಲು ನಮ್ಮ ಪೊಲೀಸ್ ವ್ಯವಸ್ಥೆ, ಸ್ಥಳೀಯವಾಗಿ ಪೊಲೀಸ್ ವ್ಯವಸ್ಥೆ ಸರಿಯಾಗಬೇಕು. ಇಲ್ಲಿ ಪೊಲೀಸ್ ವ್ಯವಸ್ಥೆಗಳು ಸರಿಯಾಗಿಲ್ಲ ಅಂತಂದ್ರೆ ಇಲ್ಲಿ ಏನು ಸರಿಯಾಗಲ್ಲ. ಅದಕ್ಕಾಗಿ ಇವತ್ತು ಊರ್ ಬಿಡ್ತಾ ಇರೋದು, ಮತ್ತೆ ಇವತ್ತು ಜನ ಇಲ್ಲಿ ಆತ್ಮಹತ್ಯೆ ಮಾಡ್ಕೊಂತಿರೋದು, ಮತ್ತೆ ಒಂದು ಆಪರೇಷನ್ ಥಿಯೇಟರ್ ಒಳಗಡೆ ಹೋಗಿ ಮೈಕ್ರೋ ಫೈನಾನ್ಸ್ ಅವರು ಹಣ ಕಲೆಕ್ಟ್ ಮಾಡ್ತಾ ಇರೋಂಥದ್ದು. ಮತ್ತೆ ಇತ್ತೀಚೆಗೆ ನಾವೊಂದು ಇಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ಹೋರಾಟ ಮಾಡಿದಾಗ ಒಬ್ಬ ಯುವಕ ಹೇಳ್ತಾನೆ, 15 ವರ್ಷದ ಯುವಕ, ನನ್ನ ತಾಯಿ ಸಾಲ ಮಾಡಿದ್ರೆ, ಸಾಲ ಮಾಡಾದ್ಮೇಲೆ ಅವರಿಗೆ ಅನಾರೋಗ್ಯ ಕಾರಣದಿಂದ ಇವಾಗ ಸಾಲ ಕಟ್ಟಕ್ಕಾಗ್ತಾ ಇಲ್ಲ, ರಾತ್ರಿ 11 ಗಂಟೆ 10 ಗಂಟೆವರೆಗೂ ಕೂಡ ಮನೆ ಬಾಲಿಗೆ ಬರ್ತಾರೆ, ನಮಗೆ ದೊಡ್ಡ ಹಿಂಸೆ ಆಗಿದೆ, ನನಗೆ ಕಿಡ್ನಿ ಮಾರಿ ನಾನು ಸಾಲ ತೀರ್ಸ್ತೀನಿ, ಆ ಕಿಡ್ನಿ ಯಾರು ತಗೊಳ್ಳೋರ್ ಮುಂದೆ ಅಂದ್ರೆ ಅನುಕೂಲ ಆಗತ್ತೆ, ನಾನು ಕಿಡ್ನಿ ಮಾರಿ ನಾನು ಸಾಲ ತೀರ್ಸ್ತೀನಿ ಅಂತೇಳಿ ಅಂತ ತುಂಬಿ ಸಭೆಯಲ್ಲಿ ಹೇಳ್ತಾರೆ. ಎಷ್ಟು ಅಮಾನ್ಯವಾಗಿ ನಡ್ಸ್ಕೊಳ್ತಾ ಇದಾರೆ ಅಂತೇಳಿ. ಇಲ್ಲಿ ಯಾಕೆ ಈ ರಾಜಕೀಯ ಪಕ್ಷಗಳು ಯಾಕೆ ಮುಂದಾಗಿ ಬರ್ತಾರೆ ಅಂತ ಗೊತ್ತಾಗ್ತಾ ಇಲ್ಲ. ಇತ್ತೀಚೆಗೆ ಒಂದು ನಾವು ಕೂಡ ಈಗ ಹಸುನ ಎಲ್ಲವನ್ನೂ ಕೂಡ ನಾವು ದೇವ್ರಂತ ಪೂಜಿಸ್ತೀವಿ. ಒಂದು ಹಸುನ ಕೆಚ್ಚಲು ಕೊಯ್ದ್ರು ಅಂತೇಳಿ ಇಡೀ ರಾಜ್ಯ ತುಂಬಾ ಪ್ರತಿಭಟನೆ ಮಾಡಿದ್ರು. ಸ್ವಾಮಿ, ಬಿಜೆಪಿ ಅವರು ಇವತ್ತು ಪ್ರತಿ ತಾಲೂಕಲ್ಲೂ ಕೂಡ ನೀವು ಪ್ರತಿಭಟನೆ ಮಾಡಿದ್ರಲ್ಲ, ಇಲ್ಲಿ ಜನ ಸಾಯ್ತಾ ಇದ್ದಾರೆ ಸ್ವಾಮಿ, ಆಪರೇಷನ್ ಥಿಯೇಟರ್ ಹೋಗ್ತಾ ಇದ್ದಾರೆ, ಕಿಡ್ನಿ ಕೂಡ ರೆಡಿ ಆಗಿದ್ದಾರೆ. ಇವಾಗ ಎಲ್ಲಿದ್ದಾವೆ ರಾಜಕೀಯ ಪಕ್ಷಗಳು? ಇವತ್ತು ಮಾತಾಡಬೇಕು ನೀವು. ಇವತ್ತು ದಿನ ಬೆಳಕಾದ್ರೆ ನಾನು ಕರೆಕ್ಟ್ ಆಗಿ ನೋಡಿದೀನಿ, ಜನವರಿ 11ನೇ ತಾರೀಕಿಂದ ಇಲ್ಲಿವರೆಗೂ ಪ್ರತಿದಿನ ಮೈಕ್ರೋ ಫೈನಾನ್ಸ್ ಮೇನ್ ಪುಟದಲ್ಲಿ ಬರ್ತಾ ಇದೆ. ಇವಾಗ ಯಾರಿಗೂ ರಾಜಕೀಯ ಪಕ್ಷದವ್ರಿಗೆ ಕಣ್ಣಿಗೆ ಕಾಣ್ತಾ ಇಲ್ವಾ? ಯಾಕೆ ರಾಜಕೀಯ ಪಕ್ಷದವ್ರು ಯಾರು ಪೇಪರ್ಗಳು ನೋಡ್ತಾ ಇಲ್ವಾ? ಯಾಕೆ ಟಿವಿಗಳು ನೋಡ್ತಾ ಇಲ್ವಾ? ಜನಸಾಮಾನ್ಯರ ಗೋಳುಗಿಲ್ಲಿ ಗೊತ್ತಾಗ್ತಾ ಇಲ್ವಾ? ಒಂದು ಪ್ರಾಣಿಗೆ ಬೆಲೆ ಕೊಟ್ಬಿಟ್ಟು ನೀವು ಇದನ್ನ ಪ್ರತಿಭಟನೆ ಮಾಡಿದ್ರಿ, ನಾವು ಕೂಡ ಪ್ರಾಣಿ ಬೆಲೆ ಕೊಡ್ತೀವಿ, ದೇವ್ರು ಅಂತ ಅನ್ಕೊಂತೀವಿ. ಇಲ್ಲಿ ಮನುಷ್ಯರು ಜೀವ ಹೋಗ್ತಾ ಇದೆಯಲ್ಲ, ಇವಾಗ ಎಲ್ಲಿದ್ದೀರಾ ರಾಜಕೀಯ ಪಕ್ಷಗಳು? ಎಲ್ಲಿದ್ದೀರಾ ನೀವು? ನಿಜವಾಗ್ಲೂ ಸ್ಥಳೀಯ ಆಡಳಿತ ಎಲ್ಲಿದೆ?
ಸ್ಥಳೀಯ ಆಡಳಿತ ಏನಿದೆ, ಈಗ ನನ್ನ ಮನಸ್ಥಿತಿ ಸರಿ ಇತ್ತು, ನಾನು ಆತ್ಮಹತ್ಯೆ ಮಾಡ್ಕೊಂಡಿಲ್ಲ. ಇವತ್ತು ಇದೇ ತರ ಘಟನೆಗಳು ಯಾರಿಗಾದ್ರೂ ಬೇರೆಯವ್ರಿಗಾಗಿದ್ರೆ ನಾನು ಪೊಲೀಸರ ಹತ್ರ ಹೋದ್ರೆ ನನಗೂ ಅಲ್ಲೂ ನ್ಯಾಯ ಸಿಕ್ಕಿಲ್ಲ ಅಂತೇಳಿ ಸತ್ತೋಗ್ತಿದ್ರು. ಇತ್ತೀಚೆಗೆ ಕಲ್ಮನೆ ಗ್ರಾಮ ಪಂಚಾಯತಿಯಲ್ಲಿ ಒಬ್ಬ ಯುವಕ ಸತ್ತೋದ. ಆ ಯುವಕ ಸತ್ತೋದಾದ್ಮೇಲೆ ಅವ್ರ ಸಂಬಂಧಿಕರು ಕೂಡ ಸಾಕಷ್ಟು ಫೈನಾನ್ಸ್ ಕಂಪನಿಗಳ ಹೆಸರು ಹೇಳಿದ್ರು. ಎಲ್ಲಿ ಕಾನೂನು ಕ್ರಮ ತಗೊಂಡಿದ್ರು ನೀವು? ಆ ಯುವಕ ಸತ್ತೋದ, ಅವನಿಗೆ 7-8 ಬ್ಯಾಂಕಲ್ಲಿ ಲೋನ್ ಕೊಟ್ಟಿದ್ರು, ಅದ್ರ ಬಗ್ಗೆ ಏನೂ ಕ್ರಮ ತಗೊಂಡಿಲ್ಲ. ನಿಜವಾಗ್ಲೂ ಇಲ್ಲಿ ರಾಜಕೀಯದ್ರು ಓಟ್ಗಳನ್ನು ಕೇಳಕ್ ಬರ್ತಾರೆ, ನಮಗೆ ರೈತರು ಬೆನ್ನೆಲುಬು ಅಂತಾರೆ, ಕೂಲಿ ಕಾರ್ಮಿಕರು ನಮ್ಗೆ ಬೆನ್ನೆಲುಬು ಅಂತಾರೆ. ಅದು ಬರೀ ಚುನಾವಣೆಗೆ ಮಾತ್ರ ಸೀಮಿತ ಆಗಿದೆ ಬಿಟ್ರೆ ಇಲ್ಲಿ ಜನಸಾಮಾನ್ಯರನ್ನ ಇಲ್ಲಿ ಯಾರು ಕಷ್ಟಗಳನ್ನ ಕೇಳೋಕೆ ರಾಜಕೀಯ ಪಕ್ಷಗಳು ಯಾರೂ ಇಲ್ಲ. ಹಾಗಾಗಿ ದಯವಿಟ್ಟು ಜನಸಾಮಾನ್ಯರು ಎಲ್ಲರೂ ಕೂಡ ಸಂಘಟಿತರಾಗಿ ಇಂತಹ ಕೆಟ್ಟ ಪರಿಸ್ಥಿತಿಯನ್ನ ಓಡಿಸೋದಕ್ಕಾಗಿ ಜನಸಾಮಾನ್ಯರು ಸಪೋರ್ಟ್ ಮಾಡ್ಬೇಕು ಅಂತ ಹೇಳಿ ನಾನು ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ಕೂಡ ವಂದಿಸ್ತಾ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.